ಅವರು ಬಂದು ಚೇರಲ್ಲಿ ಕುತ್ಕೊಂತಾರೆ. ಉಪಾಧ್ಯಕ್ಷರು ಬಂದ್ಬಿಟ್ಟು ಚೇರಲ್ಲಿ ಕುತ್ಕೊಂಡು, ಡಿಇಒ ಚೇರಲ್ಲಿ ಕುತ್ಕೊಂಡು ಅವ್ರು ಕೆಲಸ ಮಾಡ್ತಾರೆ, ಎನ್ಎಂಆರ್ ತೆಗಿತಾರೆ. ಯಾರು? ಉಪಾಧ್ಯಕ್ಷರು. ಅವರು ಆಕ್ಚುಲಿ ಅಲ್ಲಿ ಕುತ್ಕೊಂಡು ರೈಟ್ಸೇ ಇಲ್ಲ. ಇವು ಈ ಥರ ಪಾಸ್ವರ್ಡು, ಪಂಚಾಯತಿ ಪಾಸ್ವರ್ಡ್, ಲಾಗಿನ್ ಪಾಸ್ವರ್ಡ್ ಬಂದ್ಬಿಟ್ಟು ಉಪಾಧ್ಯಕ್ಷರ ಗಂಡ ಅವ್ರ ಹತ್ರ ಇದೆ. ಅವರೇ ಬಂದು ಎನ್ಎಂಆರ್ ತೆಗಿತಾರೆ.
ಅವ್ರ ಪಾಸ್ವರ್ಡ್ ಕೊಡಬಾರ್ದಲ್ಲ?
ಕೊಡಬಾರ್ದು, ಅದು ಕಾನೂನು ಅದು ಒಪ್ಪೋದಿಲ್ಲ. ಆದ್ರೂ ಈ ಪಂಚಾಯತಿಲಿ ಕೆಲಸ ಮಾಡ್ತಿದ್ದಾರೆ ಅವ್ರ ಪರವಾಗಿ. ಆ ಥರ ಇಟ್ಕೊಂಡಿದ್ದಾರೆ. ಡಿಇಒಗಳಾಗ್ಲಿ, ಇಲ್ಲಿ ಕೆಲಸ ಮಾಡ್ತಕ್ಕಂಥ ಸಿಬ್ಬಂದಿ ಆಗಲಿ, ಅವರು ಕೈಯಲ್ಲಿ ಇಟ್ಕೊಂಡು ಈ ಥರ ಕೆಲಸ ಮಾಡ್ತಿದ್ದಾರೆ. ಎನ್ಎಂಆರ್ ತೆಗಿಯೋದಾಗ್ಲಿ, ಪ್ರತಿಯೊಂದು ವಿಷಯನೂ ನಾವೇನಾದರೂ ಕೇಳೋಕೆ ಹೋದ್ರೆ ನಮ್ಗೆ ರೆಸ್ಪಾನ್ಸ್ ಇಲ್ಲ. ಇವತ್ತು ನಾವು 9ನೇ ತಾರೀಕು, ಸಾರಿ, 9ನೇ ತಾರೀಕು ಇಒ ಮತ್ತು ಸಿಎಸ್ಗೆನು ಅರ್ಜಿ ಕೊಟ್ಟಿದ್ದೀರಿ. ಏನಂತ? ಚೆಕ್ಸು ಈ ಥರ ಎಂಟಿ ಚೆಕ್ಕಲ್ಲಿ ಬರೆದಿದ್ದಾರೆ ಮತ್ತು ಇದು ಹೆಸರಿಲ್ಲ, ಹೆಸರು ಏನು ಬರೆದಿಲ್ಲ, ಈ ಥರ ಅಂತ ಹೇಳಿದ್ದಾರೆ. ನಮಗೂ ಗೊತ್ತಾಯಿತು, ಪಿಡಿಒ ಗಜೇಂದ್ರ ಅವರು ತೀರಿದ ಮಾರನೇ ದಿವಸನೇ ಡ್ರಾ ಮಾಡಿರ್ತಕ್ಕಂಥದ್ದು. ನಮಗೆ ಇದೆಲ್ಲ ಗೊತ್ತಾದ ಮೇಲೆ ನಾವು ಕೇಳಿದಾಗ, ನೋಡಿ, ನಮಗೆಲ್ಲ ಸಿಕ್ಕಿದೆ ಮಾಹಿತಿ, ಎಲ್ಲನೂ ಸಿಕ್ಕಿದೆ. ಜಲಗಾರರ ವೇತನ ಕೊಟ್ಟಿದ್ದೀನಿ ಬ್ಯಾಲೆನ್ಸು ಅಂತ ಅಧ್ಯಕ್ಷರು ನಿಮ್ಮ ಮಾಧ್ಯಮ ಮುಖಾಂತರನೇ ಸ್ಟೇಟ್ಮೆಂಟ್ ಕೊಟ್ಟಿರತಕ್ಕಂಥದ್ದು. ಅವಾಗ ನಮ್ಗೆ ಗೊತ್ತಿರೋದು ಏನಂದರೆ, ಮೂರು ಜನಕ್ಕೆ ಮಾತ್ರ ಕೊಟ್ಟಿದ್ದಾರೆ ವಾಟರ್ ಮ್ಯಾನ್ದು. 12,281 ರೂಪಾಯಿ ಏನು ಅವ್ರ ವೇತನ. ಬಟ್ ಅವರು ಡ್ರಾ ಮಾಡಿರ್ತಕ್ಕಂಥ ಅಮೌಂಟ್ ಬಂದ್ಬಿಟ್ಟು 16,000, 20,000, 11,300, 6,000, 5,000, ಈ ಥರ ಒಂದು 58,000 ಗಜೇಂದ್ರ ಸರ್ ಪಿಡಿಒ ಅವರು ಸತ್ತು ತೀರೋದ ಮಾರನೇ ದಿವಸನೇ ಅವರೆಲ್ಲ ಹಣ ಡ್ರಾ ಮಾಡಿರ್ತಕ್ಕಂಥದ್ದು. ನಮಗೆ ಗೊತ್ತಾಗಿ ಕೇಳಿದಾಗ ಈ ಥರ ಹೇಳಿದ್ದಾರೆ. ಬಟ್ ಮತ್ತು ಇಒ ಸಾಹೇಬ್ರಿಗೂ ಮತ್ತು ಸಿಎಸ್ಗೂ ನಾವು ಅರ್ಜಿ ಕೊಟ್ಟರೇನು ಒಂದು ತಿಂಗಳ ಮೇಲೆ 4 ದಿವಸ ಆಗಿದೆ. ಇವತ್ತು ತನಕ, ಇವತ್ತರ ತನಕನೂ ಯಾವುದೇ ವಿಚಾರಕ್ಕೆ ಬಂದಿಲ್ಲ.
ಯಾವುದೇ ವಿಚಾರಣೆ ಅವರು ನಮ್ಮ
ಇಲ್ಲ, ಯಾರೂ ಬಂದಿಲ್ಲ. ತಿಮ್ಮರಾವುತನಹಳ್ಳಿ ಪಂಚಾಯತಿಗೆ ಬಂದು ತನಿಖೆ ಮಾಡಿರತಕ್ಕಂಥದ್ದು ಯಾವುದೂ ಇಲ್ಲ. ದಯವಿಟ್ಟು ಈ ಮಾಧ್ಯಮ ಮುಖಾಂತರ ಅವ್ರಿಗೆ, ಇಒ ಸರ್ಗೆ, ಸಿಎಸ್ ಸರ್ಗೆಲ್ಲ ಗೊತ್ತಾಗಬೇಕು. ಅವ್ರು ಬಂದು ಇಮಿಡಿಯೇಟ್ಲಿ ಆಕ್ಷನ್ ತಗೋಬೇಕು. ಇದು ಏನು ಅಂತ ಹೇಳ್ಬಿಟ್ಟು.
ಈಗ ಅಧ್ಯಕ್ಷರು ಯಾರಾದ್ರೂ ಕೈಗೊಂಬೆ ಆಗಿದ್ದಾರಾ ಈಗಿರೋ ಅಧ್ಯಕ್ಷರು?
ಏನದು?
ಯಾರು ಮಾತಾದ್ರೂ ಕೇಳ್ಕೊಂಡು ಮಾಡ್ತಿದಾರಾ ಏನು?
ಕೇಳ್ಕೊಂಡು ಮಾತಾಡ್ತು. ಅವರು ಅಧ್ಯಕ್ಷರು ಉಪಾಧ್ಯಕ್ಷರು ಜಂಟಿಯಾಗೆ ಮಾಡ್ತಿದ್ದಾರೆ ಇದು. ಅವ್ರು ಜಂಟಿಯಾಗಿ ದುರುಪಯೋಗ. ಅವರು ಬಂದು ಚೇರಲ್ಲಿ ಕುತ್ಕೊಂತಾರೆ. ಉಪಾಧ್ಯಕ್ಷರು ಬಂದ್ಬಿಟ್ಟು ಚೇರಲ್ಲಿ ಕುತ್ಕೊಂಡು, ಡಿಇಒ ಚೇರಲ್ಲಿ ಕುತ್ಕೊಂಡು ಅವ್ರು ಕೆಲಸ ಮಾಡ್ತಾರೆ, ಎನ್ಎಂಆರ್ ತೆಗಿತಾರೆ. ಯಾರು? ಉಪಾಧ್ಯಕ್ಷರು. ಅವರು ಆಕ್ಚುಲಿ ಅಲ್ಲಿ ಕುತ್ಕೊಂಡು ರೈಟ್ಸೇ ಇಲ್ಲ. ಬಟ್ ಅವ್ರು ಬಂದು ಕುತ್ಕೊಂತಾರೆ, ದುರುಪಯೋಗ ಮಾಡ್ತಾರೆ.
ಅಧ್ಯಕ್ಷರಾಗಿರೋದು ಭೂಲಕ್ಷ್ಮಿ.
ಅವರು ಉಪಾಧ್ಯಕ್ಷರು ಅಂದ್ರೆ ಭೂಲಕ್ಷ್ಮಿ ಅವ್ರ ಗಂಡ, ಪತಿ ಬರ್ತಾರೆ. ಉಪಾಧ್ಯಕ್ಷರು ಬರೋದಿಲ್ಲ, ಅವ್ರ ಪತಿ ದುರುಪಯೋಗ ಮಾಡ್ಕೊಂತಾರೆ. ಅದು ವಿಡಿಯೋಸ್ ಎಲ್ಲ ಇದೆ ನಮ್ಮ ಹತ್ರ, ವಿಡಿಯೋಸ್ ಇದೆ. ಮತ್ತೆ ವಾಟರ್ ಮ್ಯಾನ್ಗೆ ಅಮೌಂಟ್ ಹಾಕಿ ಡ್ರಾ ಮಾಡಿರ್ತಕ್ಕಂಥದ್ದು ಆಡಿಯೋ ರೆಕಾರ್ಡಿಂಗ್ ಇದೆ. ಬೇಕಾದ್ರೆ ವಾಟರ್ ಮ್ಯಾನ್ ಅವ್ರನ್ನ ತನಿಖೆ ಮಾಡಲಿ. ಇವು ಈ ಥರ ಪಾಸ್ವರ್ಡು, ಪಂಚಾಯತಿ ಪಾಸ್ವರ್ಡ್, ಲಾಗಿನ್ ಪಾಸ್ವರ್ಡ್ ಬಂದ್ಬಿಟ್ಟು ಉಪಾಧ್ಯಕ್ಷರ ಗಂಡ ಅವ್ರ ಹತ್ರ ಇದೆ. ಅವರೇ ಬಂದು ಎನ್ಎಂಆರ್ ತೆಗಿತಾರೆ.
ಅವ್ರ ಪಾಸ್ವರ್ಡ್ ಕೊಡಬಾರ್ದಲ್ಲ, ಕಾನೂನು ಬಾಹಿರ ಅಲ್ಲ.
ಕೊಡಬಾರ್ದು, ಅದು ಕಾನೂನು ಅದು ಒಪ್ಪೋದಿಲ್ಲ.
ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ.
ಹ್ಮ್
ಆದ್ರೂ ಈ ಪಂಚಾಯತಿಲಿ ಕೆಲಸ ಮಾಡ್ತಿದ್ದಾರೆ ಅವ್ರ ಪರವಾಗಿ, ಆ ಥರ ಇಟ್ಕೊಂಡಿದ್ದಾರೆ.
ಹ್ಮ್
DEOಗಳಾಗಲಿ ಇಲ್ಲಿ ಕೆಲಸ ಮಾಡ್ತಕ್ಕಂಥ ಸಿಬ್ಬಂದಿ ಆಗಲಿ ಅವರು ಕೈಯಲ್ಲಿ ಇಟ್ಕೊಂಡು ಈ ಥರ ಕೆಲಸ ಮಾಡ್ತಿದ್ದಾರೆ.
ಹ್ಮ್ ಹ್ಮ್
ಎನ್ ನಂಬರ್ ತೆಗಿಯೋದಾಗಲಿ ಪ್ರತಿಯೊಂದು ವಿಷಯನೂ ನಾವೇನಾದರೂ ಕೇಳೋಕೆ ಹೋದರೆ ನಮ್ಗೆ ರೆಸ್ಪಾನ್ಸ್ ಇಲ್ಲ, ಯಾವುದೇ ರೆಸ್ಪಾನ್ಸ್ ಕೊಡೋದಿಲ್ಲ.
ಹ್ಮ್ ಹ್ಮ್
ನಿಮ್ಮ ಕೈಯಲ್ಲಿ ಏನಾದರೂ ಆಗದೆ ಇದೆ ನಮ್ಮ ಈ ಇದಕ್ಕೋಸ್ಕರ ನಾವು ಅವಿಶ್ವಾಸ ಮಂಡನೆಗೆ ಹೋಗಿರ್ತಕ್ಕಂಥದ್ದು.
ಹೋಗಿರೋದು ಅಲ್ಲ, ನಿಮ್ಮ ಉದ್ದೇಶ ಬಂದ್ಬಿಟ್ಟು ಇವ್ರು ಇಷ್ಟು ಅವ್ಯವಹಾರ ನಡೀತಾ ಇದೆ ಅಂದ್ಬಿಟ್ಟು ನೀವು ಅಧ್ಯಕ್ಷರ ಮೇಲೆ ಅವಿಶ್ವಾಸ ನಿರ್ಣಯ ಮಂಡನೆ ಹೋಗಿರೋದು.
ಅವಿಶ್ವಾಸಕ್ಕೆ ಹೋಗಿರೋದು. ಹೌದು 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 ಹೌದು, ಎಕ್ಸಾಕ್ಟ್ಲಿ ಇದು ಅಷ್ಟೇ.
ಇದು ಎಕ್ಸಾಕ್ಟ್ಲಿ ನೀವು ಹೇಳ್ತಿದ್ದಾರೆ. ಆದ್ರೆ ಅವ್ರು ಯಾಕೆ ನಿಮ್ಗೆ ವಿಶ್ವಾಸ ಕೊಟ್ಟವರು ಕೈ ಕೊಟ್ಟಿದ್ದಾರೆ ಅಂತ?
ವಿಶ್ವಾಸ ಕೊಟ್ಟು ಹಣ ದುರುಪಯೋಗ ಮಾಡಿಕೊಂಡು ಹೋಗಿರ್ತಕ್ಕಂಥದ್ದು.
ಅದು ನಿಮ್ ಕಾಂಟ್ಯಾಕ್ಟ್ ಅಲ್ಲೇ ಇಲ್ವಾ ಅವರು?
ನಮ್ಮ ಕಾಂಟ್ಯಾಕ್ಟಲ್ಲಿ ಇದ್ದರು, ಅವರೇ ಬಂದು ಸಿಗ್ನೇಚರ್ ಮಾಡಿದ್ದಾರೆ. ನಾವೆಲ್ಲ ಒಟ್ಟಾಗಿರೋಣ, JDS ಮತ್ತು ಕಾಂಗ್ರೆಸ್ಸು ಇಬ್ಬರೂ ಸೇರಿ ಅವಿಶ್ವಾಸ ಮಂಡನೆ ಮಾಡಿ ಮತ್ತೆ ಮುಂದುವರ್ಕೊಂಡು ಹೋಗೋಣ, ಯಾರೋ ಒಬ್ಬರು ಕುತ್ಕೊಂಡು ಇದು ಮಾಡಿ ಇವ್ರನ್ನ ಈ ಥರ ಹಣ ದುರುಪಯೋಗ ಮಾಡ್ತಾ ಇದ್ದಾರಲ್ಲ ಅಂತೇಳ್ಬಿಟ್ಟು ನಾವು ತೆಗ್ದಾಕೋಣ ಅಂತೇಳಿ ಹೋಗಿರ್ತಕ್ಕಂಥದ್ದು. ಆದ್ರೂ ಅವರೇ ಏನೋ ಸ್ವಲ್ಪ ಹಣದ ವ್ಯವಹಾರದಿಂದ ಹೊರಗಡೆ ಹೋಗಿದ್ದಾರೆ, ನಮ್ಮನ್ನು ಕೈ ಬಿಟ್ಟು ಹೋಗಿದ್ದಾರೆ. ಅವರು ನಮ್ಮ ಸ್ನೇಹಿತರೇ, ಅವರು ಕಾಂಗ್ರೆಸ್ ಪಕ್ಷದವರೇನೆ, ನಾವು ಕಾಂಗ್ರೆಸ್ ಪಕ್ಷದವರೇನೆ, ಇದೇನು ಬೇರೆ ಏನಿಲ್ಲ. ಬಟ್ ಇದು ವ್ಯವಹಾರದಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಆಗಿದೆ.
ಕಾಂಗ್ರೆಸ್ಸು JDS ಅವರು ಅಲಿಯನ್ಸ್ ಆಗಿ ಒಟ್ಟಿಗೆ ಮಾತಾಡಿಕೊಂಡು, ನಾವು ಒಟ್ಟಿಗೆ ಮಾತಾಡ್ಕೊಂಡು ಮಾಡಿದ್ವಿ ಕೆಲಸ.
ನೋಡಿ ನೋಡಿ, ಕ್ಯಾಶ್ ಬುಕ್ ಬರೆಯೋದು, ಅದರಲ್ಲಿ ಎಲ್ಲ ಖಾಲಿ ಖಾಲಿ ಬಿಟ್ಟು ಬರೆಯೋದು.
ಒಂದು JDSಗೆ, ಒಂದು ಕಾಂಗ್ರೆಸ್ಗೆ, ಅಧ್ಯಕ್ಷರು ಉಪಾಧ್ಯಕ್ಷರು, ಒಂದು ಅವ್ರಿಗೆ ಒಂದು ಇವ್ರಿಗೆ ಅಂತ ನಾವು ಮಾತಾಡಿ ತೀರ್ಮಾನ ತಗೊಂಡು ಒಟ್ಟಿಗೆ 12 ಜನ ಆಗಿರೋದು. ಇವಾಗ ನಮ್ಮ ಇದರಲ್ಲಿ 3, 4,
6 ಜನ.
7 ಜನ ಇಲ್ಲಿ, 7 ಜನ JDS ಅವರಿದ್ದೀವಿ, 3 ಜನ ಕಾಂಗ್ರೆಸ್ ಅವರಿದ್ದಾರೆ.
ಹ್ಮ್ ಹ್ಮ್
ಇಲ್ಲ, 6 4 6 4.
ಹೌದಾ? ಹ್ಞೂ ಸರಿ. 6 ಜನ JDS ಅವರು, 4 ಜನ ಕಾಂಗ್ರೆಸ್ ಅವರಿದ್ದೀವಿ, 10 ಜನ ಇಲ್ಲಿ ವೋಟಿಂಗ್ ಬಂದಿದ್ದೀವಿ. ಬಟ್ ನಾವು ಇವಾಗಿರುವ ಅಧ್ಯಕ್ಷರು ಉಪಾಧ್ಯಕ್ಷರು ಮಾತ್ರ JDS ಅವರೇ ಇರುವುದು.
ಹ್ಮ್ ನೋಡಿ, ಮೊದಲು ಆಗಿದ್ದಾರೆ ಹಾಗೆ JDS JDS ಅವರೇ ಹಾಕಿ ಗೆಲ್ಸಿರೋದು
ಹ್ಞೂ ಹ್ಞೂ ಗೆದ್ದಿರೋದು JDS ಅಲ್ಲೇ, vote ಆಗಿರೋದು JDS ಅಲ್ಲೇ. ನಮ್ಮ ಸಮೃದ್ಧಿ ಮಂಜಣ್ಣ, ಆನಂದ್ ರೆಡ್ಡಿ ಅವರ ನೇತೃತ್ವದಲ್ಲೇ ಆಗಿರೋದು ಅವರು.
ನೇತೃತ್ವದಲ್ಲಿ.
ಈಗಲೂ ಅವರೇ ಇದ್ದಾರೆ. ಆ ಕ್ರೆಡಿಟ್ ಏನಾದರೂ ಇದ್ದರೆ ನಮ್ಮ ಸಮೃದ್ಧಿ ಮಂಜಣ್ಣಗೆ, ಆನಂದ್ ರೆಡ್ಡಿ ಅವ್ರಿಗೆ ಹೋಗುತ್ತೆ.
ಈಗ ಈ ವಿಚಾರದ ಬಗ್ಗೆ ಮುಂದಿನ ನಡೆ ಏನು ಸರ್ ನಿಮ್ದು? ಮುಂದೆ ಏನು?
ಇಲ್ಲ ಅವ್ರೇನಾದರೂ ನಾವು ಕಾಂಗ್ರೆಸ್ ಅಂತಾರಲ್ಲ ಅಧ್ಯಕ್ಷರು ಉಪಾಧ್ಯಕ್ಷರು ಏನಾದರೂ ಅಂದರೆ ರಾಜೀನಾಮೆ ಕೊಟ್ಬಿಟ್ಟು ಗೆದ್ದು ಆಮೇಲೆ ಅವರು ಕಾಂಗ್ರೆಸ್ ಅನ್ಲಿ ಒಪ್ಕೊಳ್ತೀವಿ. ನಾವು ಓಟ್ ಹಾಕಿರೋರೆಲ್ಲ JDS ಅವರು. JDS ಅಲ್ಲಿ ಅಧ್ಯಕ್ಷರು ಉಪಾಧ್ಯಕ್ಷರು ನಾವು ಮಾಡಿರೋದು. ಅವ್ರು ಕಾಂಗ್ರೆಸ್ ಅಲ್ಲಿ ಇರ್ಬೋದು, ಎಲ್ಲಾದ್ರೂ ಇರ್ಬೋದು. ನಮ್ಮ ಹುಡುಗ, ನಮ್ಮ ಮನೆ ಹುಡುಗ ಏನೋ ಹೋಗಿರ್ತಾನೆ, ನಮ್ಮ ಮನೆ ಹುಡುಗ ಎಲ್ಲೋ ಹೋಗಿರ್ತಾನೆ, ಬರ್ತಾನೆ, ಊಟ ಮಾಡ್ಕೊಂಡು ಬರ್ತಾನೆ, ಅದೇನು ಮತ್ತೆ ನಮ್ಮ ಮನೆಗೆ ಬರ್ತಾನೆ, ಇವತ್ತಿಲ್ಲ ನಾಳೆ ಬರ್ತಾನೆ. ಹೆಸರು ಆಗ್ಬೋದು, ಮಾಡ್ಕೋಬೋದು, ಅದಕ್ಕೇನಿದೆ. ಹಂಗೇನಾದ್ರು ಆಗಂಗಿದ್ರೆ ರಾಜೀನಾಮಾ ಕೊಟ್ಬಿಡ್ಲಿ, ಗೆದ್ಕೊಂಡು ಆ ಪಾರ್ಟಿಗೆ ಹೋಗ್ಲಿ. ಇವಾಗ ಎಲ್ಲಿದ್ರು, ಎಲ್ಲಿ ಇಲ್ಲಿ ಇದ್ರು ಅಲ್ಲಿದ್ರು ನಮ್ಮ JDS ಪಕ್ಷದಲ್ಲೇ ಗೆದ್ದಿರೋದು. JDS ಅವರು ಅಧ್ಯಕ್ಷರು ಉಪಾಧ್ಯಕ್ಷರು ತಿಮ್ರಾವತ್ನಲ್ಲಿ ಪಂಚಾಯತಿಯಲ್ಲಿ ಇರೋದು.